Ola Uber ಸೇವೆಗೆ ಬ್ರೇಕ್ ಹಾಕುತ್ತಾ ಭಾರತ್ ಟ್ಯಾಕ್ಸಿ. ರಾಜ್ಯದಲ್ಲಿ ಭಾರತ್ ಟ್ಯಾಕ್ಸಿ ಜಾರಿಗೊಳಿಸಲು ಸಚಿವರಿಗೆ ಮನವಿಯನ್ನ ಕೊಡಲಾಗಿದೆ. ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟದಿಂದ ಮನವಿಯನ್ನ ಮಾಡಿರುವಂತದ್ದು. ಮೊನ್ನೆ ಅಷ್ಟೇ ಭಾರತ್ ಟ್ಯಾಕ್ಸಿಗೆ ದೆಹಲಿಯಲ್ಲಿ ಚಾಲನೆಯನ್ನ ಕೊಡಲಾಗಿದೆ. ಭಾರತ್ ಟ್ಯಾಕ್ಸಿಗೆ ಚಾಲನೆ ನೀಡಿದ್ದ ಕೇಂದ್ರ ಸಚಿವ ಅಮಿತ್ ಶಾ ಇದೀಗ ಈ ಒಂದು ಸೇವೆ ola ಊಬರ್ ಸೇವೆಗೆ ಬ್ರೇಕ್ ಹಾಕುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಮೂಡಿಬರ್ತಾ ಇರುವಂತದ್ದು. ರಾಜ್ಯದಲ್ಲಿ ಭಾರತ್ ಟ್ಯಾಕ್ಸಿಯನ್ನ ಜಾರಿಗೊಳಿಸೋದಕ್ಕೆ ಸಚಿವರಿಗೆ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಮೊನ್ನೆ ಅಷ್ಟೇ ಭಾರತ್ ಟ್ಯಾಕ್ಸಿಗೆ ದೆಹಲಿಯಲ್ಲಿ ಚಾಲನೆಯನ್ನ ಕೊಡಲಾಯಿತು. ಇದೀಗ ಭಾರತ್ ಟ್ಯಾಕ್ಸಿ ಚಾಲನೆಯನ್ನ ಕೊಡಲಾಗಿದೆ. ದೆಹಲಿಯ ಎನ್ಸಿಆರ್ ಪ್ರದೇಶದಲ್ಲಿ ಭಾರತ್ ಟ್ಯಾಕ್ಸಿ ಸೇವೆ ಆರಂಭ ಆಗಿದೆ. ಹಾಗಾಗಿ ola ಊಬರ್ಗೆ ಟಕ್ಕರ್ ಕೊಡುತ್ತಾ ಹಾಗಾದ್ರೆ ಭಾರತ್ ಟ್ಯಾಕ್ಸಿ ಬ್ರೇಕ್ ಹಾಕುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟದಿಂದ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಮೊನ್ನೆ ಅಷ್ಟೇ ಭಾರತ್ ಟ್ಯಾಕ್ಸಿಗೆ ದೆಹಲಿಯಲ್ಲಿ ಚಾಲನೆಯನ್ನ ಕೂಡ ಕೊಡಲಾಗಿತ್ತು. ಈಗಾಗಲೇ ದೆಹಲಿಯ ಎನ್ಸಿಆರ್ ಪ್ರದೇಶದಲ್ಲಿ ಭಾರತ್ ಟ್ಯಾಕ್ಸಿ ಸೇವೆ ಆರಂಭ ಆಗಿದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಊಬರ್ ಇತ್ತು, ರ್ಯಾಪಿಡೋ ಇತ್ತು, ಇದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕುತ್ತಾ ಭಾರತ್ ಟ್ಯಾಕ್ಸಿ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ಸಹಕಾರಿ ಆಧಾರಿತ ಟ್ಯಾಕ್ಸಿ ಸೇವೆ ಇದು ಭಾರತ್ ಟ್ಯಾಕ್ಸಿ. ಈ ಒಂದು ಯೋಜನೆಯನ್ನ ಆಟೋ ಮತ್ತು ಟ್ಯಾಕ್ಸಿಗಳಿಗೆ ಕೂಡಲೇ ಜಾರಿಗೆ ತರುವಂತೆ ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನ ಕೂಡ ಮಾಡಲಾಗಿದೆ. ಈ ಸಂಬಂಧ ಕೇಂದ್ರ ಸರ್ಕಾರಕ್ಕೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಗಳ ಒಕ್ಕೂಟದ ಅಧ್ಯಕ್ಷ ನಟರಾಜ್ ಶರ್ಮಾ ಮತ್ತು ಸದಸ್ಯರು ಈಗಾಗಲೇ ಸಾರಿಗೆ ಮತ್ತು ಮುಜರಾಯಿ ಸಚಿವರನ್ನ ಭೇಟಿ ಮಾಡಿ ಮನವಿಯನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಭಾರತ್ ಟ್ಯಾಕ್ಸಿ ಉಳಿದ ಸೇವೆಗಳಿಗೆ ಬ್ರೇಕ್ ಹಾಕುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ಬರ್ತಾ ಇರುವಂತದ್ದು. ಇನ್ನು ಭಾರತ್ ಟ್ಯಾಕ್ಸಿ ಬಂದ್ರೆ ಆಟೋ ಚಾಲಕರಿಗೆ ಲಾಭದಾಯಕ. ola ಊಬರ್ ಕಂಪನಿಯಿಂದ 25% 30% ಕಮಿಷನ್ ಸಿಗ್ತಾ ಇತ್ತು. ಆದ್ರೆ ಭಾರತ್ ಟ್ಯಾಕ್ಸಿಯಲ್ಲಿ ಯಾವುದೇ ರೈಡ್ ಮೇಲೆ ಕಮಿಷನ್ ಇರೋದಿಲ್ಲ. ದಿನಕ್ಕೆ 30 ರೂಪಾಯಿ ಕಟ್ಟಿ ಆಪ್ ಅನ್ನ ಬಳಸಬಹುದಾಗಿದೆ. ಮಹಿಳಾ ಡ್ರೈವರ್ಗಳಿಗೆ 0% ಕಮಿಷನ್ ನಲ್ಲಿ ಆಪ್ ಅನ್ನ ಬಳಸಬಹುದು. ola ಊಬರ್ಗಿಂತ ಭಾರತ್ ಟ್ಯಾಕ್ಸಿ ದರ ಕಡಿಮೆ ಇದೆ. ಆ ಎಲ್ಲಾ ಲೆಕ್ಕಾಚಾರವೂ ಕೂಡ ಇರುವಂತದ್ದು ನೀವು ಗಮನಿಸಿರ್ಬೋದು. ola ಊಬರ್ ಕಂಪನಿಯಿಂದ 25% 30% ಕಮಿಷನ್ ಅನ್ನ ಕೊಡಬೇಕಾಗಿತ್ತು ಯಾರೆಲ್ಲ ಒಂದು ಆಪ್ ಅನ್ನ ಬಳಸ್ತಾ ಇದ್ರು ಅವರೆಲ್ಲರೂ ಕೂಡ. ಆದ್ರೆ ಭಾರತ್ ಟ್ಯಾಕ್ಸಿಯಲ್ಲಿ ಇದ್ಯಾವುದು ಕೂಡ ಇರೋದಿಲ್ಲ, ಯಾವುದೇ ರೈಡ್ ಮೇಲೆ ಕಮಿಷನ್ ಇರೋದಿಲ್ಲ ಅಂತ ಹೇಳಲಾಗ್ತಾ ಇರುವಂತದ್ದು. ದಿನಕ್ಕೆ 30 ರೂಪಾಯಿ ಕಟ್ಟಿ ಆಪ್ ಬಳಸಬಹುದು. ಮಹಿಳಾ ಡ್ರೈವರ್ಗಳಿಗೆ 0% ಕಮಿಷನ್ ನಲ್ಲಿ ಆಪ್ ಕೂಡ ಸಿಗತ್ತೆ ಅಂತ ಹೇಳಲಾಗ್ತಾ ಇದೆ. ola ಉಬರ್ಗಿಂತ ಭಾರತ್ ಟ್ಯಾಕ್ಸಿ ದರ ಕಡಿಮೆ ಇರುತ್ತೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಮೂಡ್ ಬರ್ತಾ ಇರುವಂತದ್ದು. ಯಾಕಂತ ಅಂದ್ರೆ ola uber ಅನ್ನ ಜಾಸ್ತಿ ಜನ ಬಳಸ್ತಾ ಇದ್ದಾರೆ. ಇದೀಗ ಹೊಸದಾಗಿ ಎಂಟ್ರಿಯನ್ನ ಕೊಡ್ತಾ ಇರುವಂತದ್ದು ಭಾರತ್ ಟ್ಯಾಕ್ಸಿ. ದೆಹಲಿಯಲ್ಲಿ ಆರಂಭ ಕೂಡ ಆಗಿದೆ. ಆದ್ರೆ if in case ಏನಾದ್ರೂ ದರ ಜಾಸ್ತಿ ಇರುತ್ತಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಮೂಡ್ ಬರ್ತಾ ಇರುವಂತದ್ದು. ಭಾರತ್ ಟ್ಯಾಕ್ಸಿ ದರ ಕಮ್ಮಿ ಹಿನ್ನೆಲೆಯಲ್ಲಿ ಪ್ರಯಾಣಿಕರಿಗೂ ಕೂಡ ಉಳಿತಾಯ ಆಗುವಂತಹ ಸಾಧ್ಯತೆಗಳಿದೆ. ಯಾಕಂತ ಅಂದ್ರೆ ಒಂದ್ ಕಡೆನಲ್ಲಿ ಆಟೋ ಚಾಲಕರಿಗೂ ಕೂಡ ಇದರಿಂದ ದರವನ್ನ ಉಳಿಸಬಹುದು, ಉಳಿತಾಯವನ್ನ ಮಾಡಬಹುದು. ಇನ್ನೊಂದ್ ಕಡೆನಲ್ಲಿ ಪ್ರಯಾಣಿಕರಿಗೂ ಕೂಡ ಸುಲಭ ಆಗತ್ತೆ. ಕೆಲವೊಂದು ಆಪ್ಗಳಲ್ಲಿ ಜಾಸ್ತಿ ಶುಲ್ಕ ಇರುತ್ತೆ, ದರವನ್ನ ಜಾಸ್ತಿ ಕೊಡಬೇಕಾಗತ್ತೆ. ಆದ್ರೆ ಭಾರತ್ ಟ್ಯಾಕ್ಸಿನಲ್ಲಿ ಕಡಿಮೆ ಇದ್ರೆ ಜನ ಆಟೋಮೆಟಿಕ್ ಆಗಿ ಇದನ್ನೇ ಬಳಸೋದಕ್ಕೆ ಶುರು ಮಾಡ್ತಾರೆ. ಎಸ್, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ತಾ ಹೋಗೋಣ. ನಮ್ಮ ಜೊತೆ ಮಂಜುನಾಥ್ ಸಂಪರ್ಕದಲ್ಲಿದ್ದಾರೆ. ಎಸ್ ಮಂಜುನಾಥ್, bharat taxi ಬಂದ್ರೆ ಆಟೋ ಚಾಲಕರಿಗೆ ಲಾಭದಾಯ ಆಗುತ್ತೆ. ಯಾಕಂತ ಅಂದ್ರೆ ola uber ಕಂಪನಿಯಿಂದ ಶೇಕಡಾ 25ರಿಂದ 30ರಷ್ಟು ಕಮಿಷನ್ ಅನ್ನ ಕೊಡ್ಲಾಗ್ತಾ ಇತ್ತು. ಆದ್ರೆ ಈ ಭಾರತ್ ಟ್ಯಾಕ್ಸಿನಲ್ಲಿ ಅದಿರಲ್ಲ ಅಂತ ಹೇಳಲಾಗ್ತಾ ಇದೆ. ಹೆಚ್ಚಿನ ಮಾಹಿತಿ ಕೊಡೋದಾದ್ರೆ.
ಹೌದು ಸುಕನ್ಯಾ, ಈಗಾಗಲೇ ಕೇಂದ್ರ ಸರ್ಕಾರದವರು ಈ bharat taxi ಅನ್ನುವಂತಹ ಒಂದು ಸಾರಿಗೆ ಇದಕ್ಕೆ ಅಂತಂದ್ರೆ ಚಾಲನೆಯನ್ನು ಕೊಟ್ಟಿದ್ದಾರೆ ಮೊನ್ನೆ ಅಷ್ಟೇ ಅಮಿತ್ ಶಾ ಅವರು. ಈ ಒಂದು ಭಾರತ್ ಟ್ಯಾಕ್ಸಿಯಿಂದ ಪ್ರಯಾಣಿಕರಿಗಾಗಿರಬಹುದು ಅಥವಾ ola ಅದು ಕ್ಯಾಬ್ಗಳನ್ನು ಓಡಿಸುವಂತಹ ಆಟೋ ರಿಕ್ಷಾ ಆಗಿರ್ಬೋದು ಅಥವಾ ಕಾರ್ನವ್ರಿಗಾಗಿರ್ಬೋದು ಯಾವ ರೀತಿಯಾಗಿ ಲಾಭ ಆಗುತ್ತೆ ಅನ್ನೋದರ ಒಂದು ಆಧಾರದಲ್ಲಿ ಈ ಒಂದು ಆ್ಯಪ್ ಅನ್ನ ರೆಡಿ ಮಾಡಿರುವಂತದ್ದು. ನಮ್ಮ ರಾಜ್ಯದಲ್ಲಿ ಈಗಾಗಲೇ ಯಾವ ರೀತಿಯಾಗಿ ನಮ್ಮ ಯಾತ್ರಿ ಏನು ಸರ್ಕಾರದಿಂದಲೇ ಅಂತಂದ್ರೆ ಆ್ಯಪ್ ಅನ್ನ ಲಾಂಚ್ ಮಾಡಿ ಓಡಿಸ್ತಾ ಇದ್ದಾರೋ ಅದೇ ರೀತಿಯಲ್ಲಿ ಅಂತಂದ್ರೆ ಈಗ ಈ ಕೇಂದ್ರ ಸರ್ಕಾರದವರು ಅಂತಂದ್ರೆ bharat taxi ಅನ್ನುವಂತಹ ಒಂದು ಆ್ಯಪ್ ಅನ್ನು ರೆಡಿ ಮಾಡಿದ್ದಾರೆ. ಈ ಆ್ಯಪ್ ನಲ್ಲಿ ಅಂತಂದ್ರೆ ನಾವು 0% ಅಂದ್ರೆ ಯಾವುದೇ ರೀತಿಯಾಗಿ ನಾವು ಪರ್ಸೆಂಟೇಜ್ ಅನ್ನ ಅವರಿಗೆ ಕೊಡದೇನೆ ಅಂತಂದ್ರೆ ಈ ಆ್ಯಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಂಡು ನಾವು ವಾಹನವನ್ನ ಚಲಾಯಿಸಬಹುದು. ಹಾಗೆ ಈ ಬೇರೆ ಬೇರೆ ಕಂಪನಿಗಳಿಗೆ ಕಂಪೇರ್ ಮಾಡಿದ್ರೆ ಈ ಒಂದು ಆ್ಯಪ್ ನಲ್ಲಿ ಅತಿ ಕಡಿಮೆ ಅಂತಂದ್ರೆ ಬುಕ್ ಮಾಡೋದಾಗಿರ್ಬೋದು ಅಥವಾ ನಾವು ಎಲ್ಲಿಗೆ ಹೋಗ್ಬೇಕಂದ್ರೆ ಒಂದು ಲೊಕೇಶನ್ಗೆ ಜಾಸ್ತಿ ದುಡ್ಡನ್ನ ಈ ಕಂಪನಿಯವರು ಅಂತಂದ್ರೆ ಗ್ರಾಹಕರಿಂದಲೂ ಕೂಡ ಕಮಿಷನ್ ಅನ್ನ ಪಡಿತಾರೆ ಹಾಗೂ ಕಾರ್ ಅವರಿಂದಲೂ ಕೂಡ ಪರ್ಮಿಷನ್ ಇದು ಪರ್ಸೆಂಟೇಜ್ ಅನ್ನ ತೆಗೆದುಕೊಳ್ತಾರೆ. ದುಬಾರಿ ಪರ್ಸೆಂಟೇಜ್ ಬ್ರೇಕ್ ಹಾಕಬೇಕು ಈ ಖಾಸಗಿ ಕಂಪನಿಯವರಿಗೆ ಅಂತಂದ್ರೆ ಬ್ರೇಕ್ ಹಾಕಬೇಕು ಅನ್ನುವಂತಹ ನಿಟ್ಟಿನಲ್ಲಿನೇ ಈ ಒಂದು bharat taxi ಅನ್ನುವಂತಹ ಒಂದು ಯೋಜನೆ ಇದೀಗ ಬಂದಿರುವಂತದ್ದು. ಇದರಲ್ಲಿ ಅಂತಂದ್ರೆ ನೀವು 0% ಅಂದ್ರೆ ಈ ಕ್ಯಾಬ್ ಡ್ರೈವರ್ಗಳೇನಿರ್ತಾರೆ ದಿನಕ್ಕೆ 30 ರೂಪಾಯಿ ಮಾತ್ರ ಇವರು ಕಟ್ಟಬೇಕು. 30 ರೂಪಾಯಿ ಕಟ್ಟಿದ್ರೆ ದಿನ ಪೂರ್ತಿ ಎಷ್ಟಾದ್ರೂ ಅವ್ರು ಅಂತಂದ್ರೆ ಕಾರನ್ನು ಓಡಿಸಬಹುದು ಅಥವಾ ಆ್ಯಪ್ ಅನ್ನ ಬಳಸಬಹುದು. ಇನ್ನು ಮಹಿಳೆಯರಿಗೂ ಕೂಡ ಅಂತಂದ್ರೆ ಈ ಒಂದು ಆ್ಯಪ್ ಅನ್ನ 0% ಅಂದ್ರೆ ಯಾವುದೇ ರೀತಿಯಾಗಿ ಆ 30 ರೂಪಾಯಿ ಕೂಡ ಅಂತಂದ್ರೆ ಇವರು ಸರ್ಕಾರಕ್ಕೆ ಕೊಡದೆ 0% ಅಲ್ಲಿ ಅಂತಂದ್ರೆ ಗಾಡಿ ಓಡಿಸಬಹುದು. ಯಾಕೆ ಅಂತ ಹೇಳಿದ್ರೆ ಮಹಿಳೆಯರಿಗೆ ಸಾಥ್ ಕೊಡುವಂತಹ ಒಂದು ಉದ್ದೇಶವನ್ನು ಇಟ್ಕೊಂಡು ಮಹಿಳೆಯರಿಗೆ 0% ನಲ್ಲಿ ಅಂತಂದ್ರೆ ಈ ಆಪ್ ಅನ್ನ ಬಳಕೆ ಮಾಡೋದಕ್ಕೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಅಂತಂದ್ರೆ ದೆಹಲಿಯ NCR ಪ್ರದೇಶದಲ್ಲಿ ಈ ಒಂದು bharat taxi ಅಂತಂದ್ರೆ ತುಂಬಾ ಚೆನ್ನಾಗಿ ಓಡ್ತಾ ಇದೆ ಮತ್ತೆ ಇದಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಅನ್ನುವಂತಹ ಮಾಹಿತಿಯೂ ಕೂಡ ಇದೆ. ಮುಂದಿನ ದಿನಮಾನಗಳಲ್ಲಿ ಈ ಒಂದು ಆ್ಯಪ್ ಚೆನ್ನಾಗಿ ಓಡ್ತಾ ಇದ್ರೆ ಅಥವಾ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕ್ಯಾಬ್ ಡ್ರೈವರ್ಗಳಂತಂದ್ರೆ ಬಳಸಿದ್ರೆ ಅವರಿಗೆ ಅಂತಂದ್ರೆ ಇಡೀ ದೇಶದಾದ್ಯಂತ ಒಂದೊಂದೇ ರಾಜ್ಯಗಳಿಗೆ ಅಂತಂದ್ರೆ ವಿಸ್ತರಿಸುವಂತಹ ಒಂದು ಇದನ್ನು ಕೂಡ ಅಂತಂದ್ರೆ ಹಮ್ಮಿಕೊಂಡಿದ್ದಾರೆ. ಮತ್ತು ಈ ಒಂದು ಆ್ಯಪ್ ಅನ್ನ ನಮ್ಮ ರಾಜ್ಯಕ್ಕೆ ಶೀಘ್ರದಲ್ಲೇ ತರಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಸಾರಿಗೆ ಒಕ್ಕೂಟಗಳು ಅಂತಂದ್ರೆ ಈಗಾಗಲೇ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೂ ಕೂಡ ಅಂತಂದ್ರೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಈ ಒಂದು ಆ್ಯಪ್ ನಮ್ಮ ರಾಜ್ಯಕ್ಕೆ ಬಂದ್ರೆ ಇಲ್ಲಿರುವಂತಹ ಡ್ರೈವರ್ಗಳಿಗೆ ಅಥವಾ ಏನು ಕ್ಯಾಬ್ ಓಡಿಸುವಂತವ್ರಿಗೆ ಅನುಕೂಲ ಆಗುತ್ತೆ. ಮತ್ತು ಈ ola uber ಅಂತಹ ಕಂಪನಿಗಳು 25ರಿಂದ 30% ನಷ್ಟು ಕಮಿಷನ್ ಅನ್ನ ಪಡಿತಾರೆ. ಆ ಒಂದು ಕಮಿಷನ್ಗೆ ಅಂತಂದ್ರೆ ಬ್ರೇಕ್ ಹಾಕಬಹುದು. ಆದಷ್ಟು ಬೇಗ ಇಂತಹ ಒಂದು ಆ್ಯಪ್ ಅನ್ನ ನಮ್ಮ ರಾಜ್ಯಕ್ಕೂ ಕೂಡ ತರಿಸಿಕೊಳ್ಳುವ ನಿಟ್ಟಿನಲ್ಲಿ ಕೇಂದ್ರದ ಸಚಿವರ ಜೊತೆಗೂ ಕೂಡ ಮಾತನಾಡಿ ಅನ್ನುವಂತಹ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸುಕನ್ಯಾ.
ಧನ್ಯವಾದಗಳು ಮಂಜುನಾಥ್ ಹೆಚ್ಚಿನ ಮಾಹಿತಿಗಾಗಿ.